ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಾಡಿನ ರೈತರಿಗೆ ದ್ರೋಹ ಬಗೆದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೆಳೆಗಾರರಿಗೆ MSP ಬೆಂಬಲ ಬೆಲೆ ಕೊಡಲೇಬೇಕು. ಬೆಳೆಗಾರರ ಬೆಂಬಲ ಬೆಲೆಗಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ಬೆಳೆಗಾರರಿಗೆ ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು. ಬೆಳೆಗಾರರ ಬೆಳೆ ನಷ್ಟಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತರ ಸಾಲ ಮನ್ನಾಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ಸರ್ಕಾರಿ ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಒಕ್ಕಲೆಬ್ಬಿಸುವುದು ತಡೆಗಟ್ಟೆ ತಡೆಗಟ್ಟೆ. ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಹಕ್ಕುಪತ್ರಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ರೈತರು ಬೆಂಬಲ ಬೆಲೆ ಇಲ್ಲದೇ ರೈತರು ಒಕ್ಕಲ್ತನಗಳನ್ನ ಬರ್ಬಾದಾಗೋಗ್ತದೆ. ಬೆಂಬಲ ಬೆಲೆ ಇಲ್ಲದೇ ರೈತರನ್ನ ನೆಲಕಚ್ಚೋಗಿದ್ದಾರೆ. ತೊಗರಿಯ ನಾಡಿನಿಗೆ ದ್ರೋಹ ಬಗೆದಿರ್ತಕ್ಕಂಥ ಕೇಂದ್ರ ಸರ್ಕಾರ MSP ನಿಗದಿ ಮಾಡಲಾರ್ದೆ C2+ minimum 50% ಅನ್ನ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೊಡಲಾರ್ದೆ ರೈತರನ್ನ ದ್ರೋಹ ಬಗೆದಿರ್ತಕ್ಕಂಥ ಕೇಂದ್ರ ಸರ್ಕಾರ ನೀತಿಯನ್ನ ಖಂಡಿಸಿ ಗುಲ್ಬರ್ಗ ತೊಗರಿಯ ನಾಡಿನ ರೈತರು ಅನ್ನದಾತರು ಬೆಂಗಳೂರು ವಿಧಾನಸೌಧ ಅಹೋರಾತ್ರಿ ಧರಣಿಯನ್ನ ನಡೆಸಕ್ಕೆ ಇವತ್ತು ತೊಗರಿಯ ನಾಡಿನಿಂದ ಹೊರಡ್ತಾ ಇದ್ದೀವಿ. ತೊಗರಿಯ ನಾಡಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ 12,500 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಅದಲ್ಲದೆ ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಒಕ್ಕಲೆಬ್ಬಿಸ್ತಕ್ಕಂಥ ಅರಣ್ಯ ಅಧಿಕಾರಿಗಳ ನೀತಿಯನ್ನ ಖಂಡಿಸ್ತಾ ಇದ್ವಿ. ಆ ಅರಣ್ಯ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ಗುಲ್ಬರ್ಗ ಜಿಲ್ಲೆಯಿಂದ ಬೆಂಗಳೂರು ವಿಧಾನಸೌಧ ಎದುರುಗಡೆ ನಾಳೆ ಸಾವಿರಾರು ರೈತರನ್ನ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಡೆಸ್ತಾ ಇದೀವಿ. ಅವ್ರಿಗೆ ಹಕ್ಕುಪತ್ರನ ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ವಿ. ಬೆಂಬಲ ಬೆಲೆ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ಜಿಲ್ಲಾ ಸಮಿತಿಯನ್ನ ಆಗ್ರಹ ಮಾಡ್ತಾ ಇದೆ. ನಾಡಿನ ಮೋಸ ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ. ಬೆಳೆಗಾರರಿಗೆ ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು. ಬೆಳೆಗಾರರಿಗೆ ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು. ತೊಗರಿಯ ನಾಡು ತೊಗರಿ ಬೆಳೆಗಾರರಿಗೆ ಬೆಳೆ ನಷ್ಟ ಪರಿಹಾರ ಘೋಷಣೆಗಾಗಿ ಒತ್ತಾಯಿಸಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ತೊಗರಿಯ ನಾಡು ಸಂರಕ್ಷಣೆ ಮಾಡಲಾರದ ಸರ್ಕಾರಕ್ಕೆ ಧಿಕ್ಕಾರ. ಬೆಳೆಗಾರರನ್ನು.
ಗಳಿಸುತ್ತಿರುವ ಧಿಕ್ಕಾರ.
ಒಂದು ಬೇಡುತ್ತಾನ,
ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ, ಕೊಡುತ್ತಾನ, ಒಂದು ಬೀಳುತ್ತಾನ.
ಒಂದು ನ್ಯಾಯ ಅನ್ಯಾಯ ಅಂತ ಕೇಳಲು ಹೋದರೆ,
ನ್ಯಾಯ ನ್ಯಾಯ ಅಂತ ಕೇಳಲು ಹೋದರೆ,
ನ್ಯಾಯ ಅನ್ಯಾಯ ಅಂತ ಕೇಳಲು ಹೋದರೆ,
ನ್ಯಾಯ ನ್ಯಾಯ ಅಂತ ಕೇಳಲು ಹೋದರೆ,
ತೆಗಿತನ ದಿನಕ್ಕೊಂದು ಕಾನೂನ ಇವ ಕಾನೂನ ಇವ ಕಾನೂನ. ಒಂದು ಕೊಡುತ್ತಾನ,
ಒಂದು ಬೀಳುತ್ತಾನ, ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ.
ರೇಷನ್ ಅಂಗಡಿಗೆ ಹೋದರೆ ಜನ ಪರೇಶಾನ,
ಅಂಗಡಿ ಹೋದರೆ ಜನ ಪರೇಶಾನ,
ರೇಷನ್ ಅಂಗಡಿಗೆ ಹೋದರೆ ಜನ ಪರೇಶಾನ,
ರೇಷನ್ ಅಂಗಡಿಗೆ ಹೋದರೆ ಜನ ಪರೇಶಾನ.
ಅಕ್ಕಿ ಗೋಧಿ ಇಲ್ಲದೆ ಗಾಬರಿಯಾಗ್ಯಾನ,
ಅಕ್ಕಿ ಗೋಧಿ ಇಲ್ಲದೆ ಗಾಬರಿಯಾಗ್ಯಾನ,
ಕಾಸ್ಲೆಟ್ ಇಲ್ಲದೆ ಗಾಬರಿಯಾಗ್ಯಾನ,
ಗಾಸ್ಲೇಟ್ ಇಲ್ಲದೆ ಗಾಬರಿಯಾಗ್ಯಾನ.
ಎಂತ ಸರ್ಕಾರ ಯಾಕ್ ನಮಗೆನ್ನ,
ಯಾಕ್ ನಮಗಿನ್ನ, ಯಾಕ್ ನಮಗಿನ್ನ. ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ, ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ.
ಗೊಬ್ಬರದ ಬೆಲೆಯ ಗಗನಕ್ಕೇರಿಸ್ಯಾನ,
ಗೊಬ್ಬರದ ಬೆಲೆಯ ಗಗನ ಕೆರಿಶಾನ,
ಗೊಬ್ಬರದ ಬೆಲೆಯ ಗಗನಕ್ಕೇರಿಸ್ಯಾನ,
ಗೊಬ್ಬರದ ಬೆಲೆಯ ಗಗನ ಕೆರಿಶಾನ.
ರೈತರಿಗೆ ತೊಂದರೆ ಇವ ಕೊಡ್ತಾನ,
ರೈತರಿಗೆ ತೊಂದರೆ ಇವ ಕೊಡುತ್ತಾನ,
ರೈತರಿಗೆ ತೊಂದರೆ ಇವ ಕೊಡ್ತಾನ,
ರೈತರಿಗೆ ತೊಂದರೆ ಇವ ಕೊಡುತ್ತಾನ.
ಬೆಳೆದ ಬೆಳೆಗೆ ಬೆಲೆ ಇಳಿಸ್ಯಾನ ಇವ,
ಬೆಲೆ ಇಳಿಸ್ಯಾನ ಇವ, ಬೆಲೆ ಇಳಿಸ್ಯಾನ.
ಒಂದು ಕೊಡ್ತಾನ,
ಒಂದು ಬೀಳುತ್ತಾನ, ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ.
ವಿದ್ಯಾರ್ಥಿಗಳ ಗೋಳು ಕೇಳಬೇಡ ಇನ್ನ,
ವಿದ್ಯಾರ್ಥಿಗಳ ಗೋಳು ಕೇಳಬೇಡ ಇನ್ನ,
ವಿದ್ಯಾರ್ಥಿಗಳ ಗೋಳು ಕೇಳಬೇಡ ಇನ್ನ,
ವಿದ್ಯಾರ್ಥಿಗಳ ಗೋಳು ಕೇಳಬೇಡ ಇನ್ನ.
ಎಲ್ಲಿ ನೋಡಿದರು ಬರೆ ಡೊನೇಷನ್ನ,
ಎಲ್ಲಿ ನೋಡಿದರು ಬಲ ಡೊನೇಷನ್ನ,
ಎಲ್ಲಿ ನೋಡಿದರು ಬರೆ ಡೊನೇಷನ್ನ,
ಎಲ್ಲಿ ನೋಡಿದರು ಬರಿ ಡೊನೇಷನ್ನ.
ಹಿಂಗಾದ್ರೆ ಬಡವರಿಗೆ ಶಿಕ್ಷಣ ಹ್ಯಾಂಗ್ ಕೊಡುತ್ತಾನ ಇವ,
ಹೆಂಗ್ ಕೊಡುತ್ತಾನ ಇವ, ಹೆಂಗ್ ಕೊಡುತ್ತಾನ.
ಒಂದು
ಕೊಡುತ್ತಾನ, ಒಂದು ಬೀಳುತ್ತಾನ, ಒಂದು ಕೊಡುತ್ತಾನ, ಒಂದು ಬೀಳುತ್ತಾನ.
ಬಡ ಕೂಲಿಕಾರರಿಗೆ ಏನ್ ಕೊಡುತ್ತಾನ,
ಕೂಲಿಕಾರರಿಗೆ ಏನ್ ಕೊಡುತ್ತಾನ,
ಬಡ ಕೂಲಿಕಾರರಿಗೆ ಏನ್ ಕೊಡುತ್ತಾನ.
ಕೂಲಿಕಾರರಿಗೆ ಏನು ಕೊಡುತ್ತಾನ.
ಓಣೆಗೊಂದು ಸೆರೆ ಅಂಗಡಿ ಇವ ಹಚ್ಚನ,
ಗೋಡೆಗೊಂದ ಸೆರೆ ಅಂಗಡಿ ಇವ ಹಚ್ಚನ,
ಗಲ್ಲಿಗೊಂದು ಸೆರೆ ಅಂಗಡಿ ಇವ ಇಟ್ಟನ,
ಕಲ್ಲಿಗೊಂದು ಸೆರೆ ಅಂಗಡಿ ಇವ ಇಟ್ಟನ.
ಮಧ್ಯ ಕುರ್ಸಿ ಮಧ್ಯದಾಗೆ ತಲೆ ಹಿಡಿಸನ ಇವ,
ತಲೆ ಹಿಡಿಸನ ಇವ, ತಲೆ ಹಿಡಿಸನ.
ಒಂದು
ಕೊಡುತ್ತಾನ, ಒಂದು ಬೀಳುತ್ತಾನ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.